ಧರೆಗಿಳಿದ ಶಾರದೆ ನೀನು, ಈ ಬಾಳ ದೀವಿಗೆ ನೀನು. ಧರೆಗಿಳಿದ ಶಾರದೆ ನೀನು, ಈ ಬಾಳ ದೀವಿಗೆ ನೀನು. ಜೀವನವು ಹಾಲು ಜೇನು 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 ಎಂದು ನಿನಗಾಗಿ ನಾನು, ನಿನ್ನ ಎಂದೂ ಬಿಡುವೇನೆ ನಾನು. ಧರೆಗಿಳಿದ ಶಾರದೆ ನೀನು, ಈ ಬಾಳ ದೀವಿಗೆ ನೀನು. ಜೀವನವು ಹಾಲು ಜೇನು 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 ಎಂದು ನಿನಗಾಗಿ ನಾನು, ನಿನ್ನ ಎಂದೂ ಬಿಡುವೇನೆ ನಾನು. ರಂಗಾದ ಕೋಮಲಕಾಯ ಗರಿಗೆದರಿ ಕುಣಿದಿದೆ ಹೃದಯ. ರಂಗಾದ ಕೋಮಲಕಾಯ ಗರಿಗೆದರಿ ಕುಣಿದಿದೆ ಹೃದಯ. ದೇವಿ ದೇವಿ ನಮ್ಮ ಕಡಲ ತಟದ ಹಾರಾಟದಲ್ಲಿ, ನಮ್ಮ ಕಡಲ ತಟದ ಹಾರಾಟದಲ್ಲಿ ಓಲಾಡಿ ಜಗವನೆ ಮರೆತೆ. ದೇವಿ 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 ನಿನ್ನ ಎಂದೂ ಬಿಡುವೇನೆ ನಾನು, ನಿನ್ನ ಎಂದೂ ಬಿಡುವೇನೆ ನಾನು. ಧರೆಗಿಳಿದ ಶಾರದೆ ನೀನು, ಈ ಬಾಳ ದೀವಿಗೆ ನೀನು. ಜೀವನವು ಹಾಲು ಜೇನು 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 ಎಂದು ನಿನಗಾಗಿ ನಾನು, ನಿನ್ನ ಎಂದೂ ಬಿಡುವೇನೆ ನಾನು. ಆನಂದ ರಸವನು ತುಂಬಿ ಕನ್ನಡದಿ ಹಾಡನು ಗುನುಗಿ. ಆನಂದ ರಸವನು ತುಂಬಿ ಕನ್ನಡದಿ ಹಾಡನು ಗುನುಗಿ. ದೇವಿ ದೇವಿ ನಮ್ಮ ತಾಯಿ ನುಡಿಯ ಅಭಿಮಾನದಲ್ಲಿ, ನಮ್ಮ ತಾಯಿ ನುಡಿಯ ಅಭಿಮಾನದಲ್ಲಿ ಎದೆಯುಬ್ಬಿಸಿ ಪುಳಕಿತನಾದೆ. ದೇವಿ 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 ನಿನ್ನ ಎಂದೂ ಬಿಡುವೇನೆ ನಾನು, ನಿನ್ನ ಎಂದೂ ಬಿಡುವೇನೆ ನಾನು. ಧರೆಗಿಳಿದ ಶಾರದೆ ನೀನು, ಈ ಬಾಳ ದೀವಿಗೆ ನೀನು ಜೀವನವು ಹಾಲು ಜೇನು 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 ಎಂದೂ ನಿನಗಾಗಿ ನಾನು ನಿನ್ನ ಎಂದೂ ಬಿಡುವೇನೆ ನಾನು.